ನಮಸ್ಕಾರ, ಫಾಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಐಶ್ವರ್ಯ. ಈಗ ಹೆಡ್ಲೈನ್ಸ್. ಕಾಫಿ ಚೀಲ ತರಲು ತೋಟಕ್ಕೆ ಹೋಗಿದ್ದ ಒಬ್ಬರ ಮೇಲೆ ಕಾಡಾನೆ ದಾಳಿ. sakleshpura ತಾಲೂಕಿನ ಕಲ್ಗುಂದ ಗ್ರಾಮದಲ್ಲಿ ಘಟನೆ. ಓರ್ವನಿಗೆ ಕಾಲು ಮುರಿತ, ಮತ್ತೊಬ್ಬರ ಸ್ಥಿತಿ ಗಂಭೀರ. ಕ್ಷುಲ್ಲಕ ಕಾರಣಕ್ಕೆ ಕಂಡಕ್ಟರ್ ಮೇಲೆ ಮುಸ್ಲಿಂ ಮಹಿಳೆಯರಿಂದ ಹಲ್ಲೆ, ಮೊಬೈಲ್ ಹೊಡೆದು ಹಾಕಿ ಚಪ್ಪಲಿಯಿಂದ ಹಲ್ಲೆ ಆರೋಪ. ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ನಿನ್ನೆ ರಾತ್ರಿ ಘಟನೆ. ಹಾಸನ ಜಿಲ್ಲೆಯಲ್ಲಿ ಮುಂದುವರೆದ ಕಾಡಾನೆ ದಾಂಧಲೆ. belur ತಾಲೂಕಿನ ಹಂಕಿಹಳ್ಳಿ ಪೇಟೆ ಹಾಗೂ sakleshpura ತಾಲೂಕಿನ ಎಳಕಲು ಗ್ರಾಮಗಳಲ್ಲಿ ಪ್ರತ್ಯೇಕ ದಾಳಿ. ಬೆಳೆಗಾರರು ಹೈರಾಣು. ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ವಿರುದ್ಧ ಮುಂದುವರೆದ ಕಾರ್ಯಕರ್ತರ ಅಸಮಾಧಾನ. ರಾಜಣ್ಣ ಅವರಿಂದ ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಅನ್ಯಾಯ ಆರೋಪ. ಬೇಲೂರಿನಲ್ಲಿ ಎಸ್ಸಿ ಘಟಕದ ಪದಾಧಿಕಾರಿಗಳ ಅಸಮಾಧಾನ. ಕಾಫಿ ಬೀಜದ ಚೀಲಗಳನ್ನ ತರಲು ಕಾಫಿ ತೋಟಕ್ಕೆ ತೆರಳಿದವರ ಮೇಲೆ ಕಾಡಾನೆ ದಾಳಿ ಮಾಡಿದ್ದು ಓರ್ವನ ಕಾಲು ಮುರಿತವಾಗಿದೆ, ಮತ್ತೋರ್ವ ಗಾಯಗೊಂಡಿರುವ ಘಟನೆ ಹಾಸನ ಜಿಲ್ಲೆ sakleshpura ತಾಲೂಕಿನ ಕಲ್ಕುಂದ ಗ್ರಾಮದಲ್ಲಿ ನಡೆದಿದೆ.
ಕಾಫಿ ಬೀಜ ಕೊಯ್ಲು ಮಾಡಿ ಚೀಲಗಳಲ್ಲಿ ತುಂಬಿ ಕಾಫಿ ತೋಟದಲ್ಲಿ ಇಡಲಾಗಿದ್ದು, ಚೀಲಗಳನ್ನು ತರಲು ರಮೇಶ್ ಹಾಗೂ ಶಾಶ್ವತ್ ಕಾಫಿ ತೋಟಕ್ಕೆ ತೆರಳಿದ್ದರು. ಈ ವೇಳೆ ಕಾಡಾನೆ ಏಕಾಏಕಿ ದಾಳಿ ಮಾಡಿದೆ. ಕಾಡಾನೆ ತುಳಿತದಿಂದ ರಮೇಶ್ ಕಾಲು ಮುರಿತವಾಗಿದ್ದು, ಕಾಡಾನೆಯಿಂದ ತಪ್ಪಿಸಿಕೊಂಡು ಓಡಿ ಹೋಗುವಾಗ ಶಾಶ್ವತ್ ಬಿದ್ದು ಗಾಯಗೊಂಡಿದ್ದಾರೆ. ಗಾಯಾಳುಗಳನ್ನು sakleshpura ಕ್ರಾಫರ್ಡ್ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅದೃಷ್ಟವಶಾತ್ ಇಬ್ಬರು ಪ್ರಾಣಾಪಾಯದಿಂದ ಪಾರಾಗಿದ್ದು, ಆಸ್ಪತ್ರೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ಗಾಯಾಳುಗಳ ಆರೋಗ್ಯ ವಿಚಾರಿಸಿದರು. ಕಾಡಾನೆ ಹಾವಳಿಗೆ ಶಾಶ್ವತ ಪರಿಹಾರ ಕಂಡುಹಿಡಿಯದ ಸರ್ಕಾರ ಹಾಗೂ ಅರಣ್ಯ ಇಲಾಖೆ ವಿರುದ್ಧ ಮಲೆನಾಡು ಭಾಗದ ಜನ ಹಿಡಿಶಾಪ ಹಾಕುತ್ತಿದ್ದಾರೆ. ಗಾಯಾಳುಗಳನ್ನು sakleshpura ಕ್ರಾಫರ್ಡ್ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಹಿಮ್ಸ್ಗೆ ರವಾನೆ ಮಾಡಲಾಗಿದೆ. ಇಬ್ಬರ ಮೇಲೆ ದಾಳಿ ಮಾಡಿದ ನರಹಂತಕ ಕರಡಿ ಹೆಸರಿನ ಕಾಡಾನೆ ಈ ಹಿಂದೆ belur ತಾಲೂಕಿನ ಮತ್ತಾವರ ಗ್ರಾಮದಲ್ಲಿ ವಸಂತ್ ಎಂಬುವರನ್ನು ಬಲಿ ಪಡೆದಿತ್ತು.
ಕ್ಷುಲ್ಲಕ ಕಾರಣಕ್ಕಾಗಿ ಕಂಡಕ್ಟರ್ ಮೇಲೆ ಮುಸ್ಲಿಂ ಮಹಿಳೆಯರು ಹಲ್ಲೆ ಮಾಡಿರುವ ಆರೋಪ ವ್ಯಕ್ತವಾಗಿದ್ದು, ಹಾಸನ ನಗರದ ಸಾರಿಗೆ ಬಸ್ ನಿಲ್ದಾಣದಲ್ಲಿ ಕಳೆದ ರಾತ್ರಿ ಘಟನೆ ನಡೆದಿದೆ.
ಬಸ್ ಇಳಿಯುವ ವಿಚಾರಕ್ಕೆ ಕಂಡಕ್ಟರ್ ಹಾಗೂ ಮಹಿಳೆಯರ ನಡುವೆ ಮಾತಿನ ಚಕಮಕಿ ನಡೆದು ನಿರ್ವಾಹಕನನ್ನು ಅವ್ಯಾಚ ಶಬ್ದಗಳಿಂದ ನಿಂದಿಸಿ ಚಪ್ಪಲಿಯಿಂದ ಹಲ್ಲೆ ಮಾಡಿದ್ದಾರೆ. ಈ ವೇಳೆ ವಿಡಿಯೋ ಮಾಡಲು ಮುಂದಾದ ಕಂಡಕ್ಟರ್ನ ಮೊಬೈಲ್ ಕಿತ್ತುಕೊಂಡು ಹೊಡೆದು ಹಾಕಿದ್ದಾರೆ. ಮಹಿಳೆಯರ ವಿರುದ್ಧ ಸಾರಿಗೆ ಸಿಬ್ಬಂದಿ ಹಾಗೂ ಪ್ರತ್ಯಕ್ಷದರ್ಶಿಗಳು ಆಕ್ರೋಶ ವ್ಯಕ್ತಪಡಿಸಿದ ಬೆನ್ನಲ್ಲೇ ಆಕ್ರೋಶಕ್ಕೆ ಮಣಿದು ಪೊಲೀಸರ ಎದುರು ಮಹಿಳೆಯರು ಕ್ಷಮೆ ಕೋರಿದ್ದಾರೆ. ಘಟನೆ ಬಗ್ಗೆ ಇದುವರೆಗೂ ಯಾವುದೇ ದೂರು ದಾಖಲಾಗಿಲ್ಲ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಘಟನೆ ಬಳಿಕ ಇಂದು ಬೆಳಗ್ಗೆ ಮಹಿಳೆಯ ಪತಿ ಕಂಡಕ್ಟರ್ಗೆ ಹೊಸ ಮೊಬೈಲ್ ಕೊಡಿಸಿ ಕ್ಷಮೆ ಕೇಳಿ ಪೊಲೀಸ್ ಠಾಣೆಗೆ ದೂರು ನೀಡದಂತೆ ಮನವಿ ಮಾಡಿದ್ದಾರೆ.
ಡೋರ್ ಓಪನ್ ಆಗಿತ್ತು, ಬತ್ರ ಹಿಡ್ಕೊಂಡ್ ನಿಂತ್ಕಂದೆ.
ಇಲ್ಲ ಮೇಡಮ್, ಅಲ್ಲ, ಕಂಡಕ್ಟರ್ ತಪ್ಪಾಗಿದೆ, ಸ್ಟೇಷನ್ ಗಾಡಿ ನಿಲ್ಸ್ಬೋದು ಬಿಡಿ, ಇವತ್ತು ನಿಮ್ಮಂತ ಡೈಲಾಗ್ ಜನ ಹೇಳ್ತಾರೆ. ಬಟ್ ಇವರು ಚಪ್ಪಲ್ ತಗೊಂಡಿರೋದು ಹೊಡೆಯೋದು, ಮೊಬೈಲ್ ಹೊಡೆಯೋದು, ಅದು ಒಳ್ಳೇದಲ್ಲ ಅದು. ಯಾಕೆಂತಂದ್ರೆ ಈಗ ನಾವು ನೀವು ಇದು ಮಾಡ್ಬಿಡ್ಬೋದು, ನಾಳೆ ವೈರಲ್ ಆದ್ರೆ ಯಾರು ಬಿಡ್ತಾರೆ ಮೇಡಮ್? ಒಬ್ರು ಅಧಿಕಾರಿಗಳಿದ್ದಾರೆ, ಒಬ್ರು ಕಾನ್ಸ್ಟೇಬಲ್ ಹೋಮ್ ಗಾರ್ಡ್ಸ್ ಇದ್ದಾರೆ, ಏನಂತ ನೀವು ಏನು ಉಪಯೋಗ ಮಾಡ್ತಾ ಇದ್ರಿ?
ಹಾಸನದಲ್ಲಿ ಕಾಡಾನೆಗಳ ಹಾವಳಿ ಮುಂದುವರೆದಿದ್ದು, ಗಾಜಿಪಡೆ ದಾಂಧಲೆಗೆ ಅಪಾರ ಪ್ರಮಾಣದ ಬೆಳೆ ನಾಶವಾಗಿರುವ ಘಟನೆ sakleshpura ತಾಲೂಕಿನ ಇಳಿಕಲ್ಲು ಗ್ರಾಮದಲ್ಲಿ ನಡೆದಿದೆ.
ಕಾಡಾನೆ ಕಂಡು ಗ್ರಾಮಸ್ಥರು ಭಯಭೀತರಾಗಿದ್ದು, ಹಗಲು ವೇಳೆ ತೋಟ, ಹೊಲ, ಗದ್ದೆಗಳಲ್ಲಿ ಕಾಣಿಸಿಕೊಳ್ಳುತ್ತಿವೆ. ಕಾಡಾನೆ ಹಾವಳಿಯಿಂದ ಗ್ರಾಮಸ್ಥರಲ್ಲಿ ಆತಂಕ ಹೆಚ್ಚಾಗಿದ್ದು, ರಾತ್ರಿ ವೇಳೆ ಮನೆಯಿಂದ ಹೊರಬರಲು ಗ್ರಾಮಸ್ಥರು ಭಯಪಡುತ್ತಿದ್ದು, ಕೂಡಲೇ ಕಾಡಾನೆಗಳನ್ನು ಹಿಡಿದು ಸ್ಥಳಾಂತರ ಮಾಡುವಂತೆ ಒತ್ತಾಯಿಸಿದ್ದಾರೆ.
ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೆಎನ್ ರಾಜಣ್ಣನವರು ಇಡೀ ಜಿಲ್ಲೆಯ ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ತೀವ್ರ ಅನ್ಯಾಯ ಮಾಡಿದ್ದಾರೆ. ಈ ಕ್ರಮವನ್ನ ಖಂಡಿಸಲಾಗುತ್ತದೆ ಎಂದು belur ಕಾಂಗ್ರೆಸ್ ಎಸ್ಟಿ ತಾಲೂಕು ಅಧ್ಯಕ್ಷ ರಾಯಪುರ ರವಿ ಮತ್ತು ಹಳೇಬೀಡು ಹೋಬಳಿ ಎಸ್ಟಿ ಘಟಕದ ಅಧ್ಯಕ್ಷ ಭೈರೇಶ್ ತಿಳಿಸಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರದಿಂದ ಬಂದ ಹಣವನ್ನು ಜಿಲ್ಲಾ ಮಂತ್ರಿಗಳು ಎಲ್ಲ ವರ್ಗಕ್ಕೆ ಹಂಚಿಕೆ ನಡೆಸಬೇಕಿತ್ತು. ಆದರೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣದ ಮೂಲಕ ತಾರತಮ್ಯ ನೀತಿಯನ್ನ ಅನುಸರಿಸಿದ್ದಾರೆ ಎಂದು ಕಿಡಿಕಾರಿದರು. ಹಾಸನ ಜಿಲ್ಲೆಯ ಕಾಂಗ್ರೆಸ್ ಸಂಘಟನಾ ಚತುರ ಬಿ ಶಿವರಾಮ್ ಅವರನ್ನು ಏಕವಚನದಲ್ಲಿ ನಿಂದಿಸಿರುವುದು ಎಷ್ಟರ ಮಟ್ಟಿಗೆ ಸರಿ? ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕನಿಷ್ಠ ಸೌಜನ್ಯಕ್ಕೆ ಒಬ್ಬರ ಕಾಂಗ್ರೆಸ್ ಕಾರ್ಯಕರ್ತನ ನೋವು ಕೇಳಿಲ್ಲ. ಲೋಕಸಭಾ ಚುನಾವಣೆ ಹತ್ತಿರವಾದರೂ ಪಕ್ಷದ ಸಂಘಟನೆಗೆ ಒತ್ತು ನೀಡಲು ಮೀನಮೇಷ ಎಣಿಸುತ್ತಿದ್ದಾರೆ. ಈಗಾಗಲೇ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಮೈತ್ರಿ ಮೂಲಕ ಲೋಕಸಭಾ ಚುನಾವಣೆಗೆ ಸನ್ನದ್ಧರಾಗಿರುವ ಸಂದರ್ಭದಲ್ಲಿ ಜಿಲ್ಲಾ ಮಂತ್ರಿಗಳಿಂದ ಇಂತಹ ಹೇಳಿಕೆಯನ್ನು ನಾವುಗಳು ಎಂದಿಗೂ ನಿರೀಕ್ಷಿಸಿರಲಿಲ್ಲ. ಪಕ್ಷಕ್ಕೆ ನೀಡುವ ಹೇಳಿಕೆ ನೀಡಿದ ಜಿಲ್ಲಾ ಮಂತ್ರಿಗಳು ನಮಗೆ ಯಾವುದೇ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ವರಿಷ್ಠರು ಶೀಘ್ರವೇ ಜಿಲ್ಲಾ ಮಂತ್ರಿಗಳನ್ನ ಪಕ್ಷದ ಹಿತದೃಷ್ಟಿಯಿಂದ ಬದಲಾವಣೆ ಮುಂದಾಗಬೇಕು, ಇಲ್ಲವಾದರೆ ಹೋರಾಟ ಅನಿವಾರ್ಯವೆಂದು ಎಚ್ಚರಿಕೆ ನೀಡಿದರು.
ಕೆ.ಎನ್. ರಾಜಣ್ಣನವರು ನಮ್ಮ ನಾಯಕರು, ಸರಳ ಸಜ್ಜನಿಕೆಯ ನಾಯಕರು ಆಗಿರ್ತಕ್ಕಂಥ, ಮಾಜಿ ಸಚಿವರು ಆಗಿರ್ತಕ್ಕಂಥ ಬಿ ಶಿವರಾಮ್ರವರ ಬಗ್ಗೆ ಹಗುರವಾಗಿ ಬಹಳ ಮಾತನಾಡಿರ್ತಾರೆ. ಆ ಹೇಳಿಕೆಯನ್ನ ಖಂಡಿಸುತ್ತಾ ತಾವೆಲ್ಲ ಪತ್ರಿಕೆಗಳಲ್ಲಿ ಪ್ರಕಟ ಮಾಡಿದ್ದೀರಾ. ನಮ್ಮ ಸ್ನೇಹಿತರು, ನಮ್ಮ ನಾಯಕರು ಎಲ್ಲ ಹೇಳಿಕೆ ನೀಡಿದ್ದಾರೆ. ಅದ್ರ ಬಗ್ಗೆ ನಾನು ಮುಂದೆ ಮಾತಾಡಕ್ ಹೋಗೋದಿಲ್ಲ. ಆ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸುತ್ತಾ ಮುಂದುವರೆದು ನಮ್ಮ ನಾಯಕರು ಸರ್ಕಾರದಿಂದ ಹಾಸನ ಜಿಲ್ಲೆಗೆ 13.5 ಕೋಟಿ ಹಣ ಅನುದಾನ ಬಿಡುಗಡೆಯಾಗಿರುತ್ತೆ. ಆ ಹಣದಲ್ಲಿ ನಮ್ಮ ಪರಿಶಿಷ್ಟ ಜಾತಿಗೆ 1 ರೂಪಾಯಿ ಕೂಡ ಅನುದಾನವನ್ನ ಕೊಟ್ಟಿಲ್ಲ. ಈ ಜಿಲ್ಲೆಯಲ್ಲಿ 4.5 ಲಕ್ಷ ನಾವು ಪರಿಶಿಷ್ಟ ಜಾತಿಯ ಬಂಧುಗಳಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಪರಿಶಿಷ್ಟ ಪಂಗಡದ ಬಂಧುಗಳಿದ್ದಾರೆ, ಅವರಿಗೆ 3.5 ಕೋಟಿ ನಮ್ಮ ಸೋದರ ಸಮಾಜಕ್ಕೆ 3.5 ಕೋಟಿ ಹಣವನ್ನ ನೀಡಿದ್ದಾರೆ. ಅದರಂತೆ ನಮಗೂ ಕೂಡ, ನಾವು ಕೂಡ ಈ ಜಿಲ್ಲೆಯಲ್ಲಿ ದಲಿತರು ಬಹಳ ಬಡವರಿದ್ದೀವಿ. ಬಡತನ ರೇಖೆಗಿಂತ ಕೆಳವರ್ಗದಲ್ಲಿರ್ತಕ್ಕಂತಹ ನಮ್ಮ ಕಾರ್ಯಕರ್ತರಿದ್ದಾರೆ. ಅವರನ್ನ ನಾವು ಉರಿದುಂಬಿಸ್ಬೇಕು, ಮೇಲಕ್ಕೆ ಎತ್ತಬೇಕು. ಚುನಾವಣೆ ಸಮೀಪ ಆಗ್ತಿದೆ, ಸಂಘಟನೆ ಮಾಡಬೇಕು. ಈ ಎಲ್ಲಾ ಕಾರಣಗಳಿಂದ ನಮಗೂ ಕೂಡ ನ್ಯಾಯ ಸಿಗ್ಬೇಕು. ಮಾನ್ಯ ಸಚಿವರಲ್ಲಿ ನಾನು ಒಂದು ನೇರವಾಗಿ ಒಂದು ಮಾತನ್ನ ಹೇಳ್ತೀನಿ. ಏನಪ್ಪಾ ಅಂದ್ರೆ, ಏನು 24ಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಹಾಸನ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಅಷ್ಟರೊಳಗೆ ದಯಮಾಡಿ ಅನುದಾನವನ್ನ ಪರಿಶಿಷ್ಟ ಜಾತಿ ನಮ್ಮ ವರ್ಗಕ್ಕೆ ಅನುದಾನವನ್ನ ಬಿಡುಗಡೆ ಮಾಡಿಸುವುದರ ಮೂಲಕ ಆ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ನಮ್ಮ KN ರಾಜಣ್ಣವರು ಶ್ರಮಿಸಬೇಕು.
ಪತ್ರಿಕಾಗೋಷ್ಠಿಯಲ್ಲಿ belur ನಗರಾಧ್ಯಕ್ಷ ವಿಶ್ವನಾಥ್, ಕಾರ್ಯದರ್ಶಿ ಚಂದ್ರಶೇಖರ್, ಉಪಾಧ್ಯಕ್ಷ ಧರ್ಮ ಹಾಗೂ ಕಾಂತರಾಜ್ ಹಾಜರಿದ್ದರು.
ದ್ವಿತೀಯ ದರ್ಜೆ ಸಹಾಯಕ ಮನೆಯಲ್ಲಿಯೇ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಹಾಸನದ ವಿಜಯನಗರ ಬಡಾವಣೆಯಲ್ಲಿ ನಿನ್ನೆ ನಡೆದಿದೆ.
ಅರುಣ್ 28 ವರ್ಷ, ಆತ್ಮಹತ್ಯೆಗೆ ಶರಣಾದ ಎಸ್ಡಿಎ. ಅರುಣ್ ತಾಯಿ ಸರ್ಕಾರಿ ನೌಕರರಾಗಿದ್ದು ಅವರು ಸಾವನ್ನಪ್ಪಿದ್ದು, ಅರುಣ್ಗೆ ಅನುಕಂಪದ ಆಧಾರದ ಮೇಲೆ ಕೆಲಸ ನೀಡಲಾಗಿದ್ದು, alur ತಾಲೂಕು ಕಚೇರಿಯಲ್ಲಿ ಎಸ್ಡಿಎ ಆಗಿ ಕೆಲಸ ನಿರ್ವಹಿಸ್ತಾ ಇದ್ರು. ವಿಜಯನಗರ ಬಡಾವಣೆಯಲ್ಲಿ ಬಾಡಿಗೆ ಮನೆಯಲ್ಲಿ ಒಬ್ಬರೇ ವಾಸವಿದ್ರು. ಕಳೆದ 20 ದಿನಗಳಿಂದ ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದು, ಒಂದು ವಾರದ ಹಿಂದೆ ತಂದೆಗೆ ಕರೆ ಮಾಡಿ ಕೆಲಸದ ಒತ್ತಡ ಜಾಸ್ತಿಯಾಗಿದೆ ಎಂದು ಅಳಲು ತೋಡಿಕೊಂಡಿದ್ದರು. ಇತ್ತೀಚೆಗೆ ಯಾರ ಜೊತೆಯೂ ಹೆಚ್ಚು ಮಾತನಾಡುತ್ತಿರಲಿಲ್ಲ. belur ಮೂಲದ ಅರುಣ್ ಮನೆಯ ಒಳಗಿನಿಂದ ಲಾಕ್ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅರುಣ್ ಪೋಷಕರು ಬಂದ ನಂತರ ಪೊಲೀಸರು ಬಾಗಿಲು ಒಡೆದು ಅರುಣ್ ಶವವನ್ನ ಕೆಳಗಿಳಿಸಿ ಮರಣೋತ್ತರ ಪರೀಕ್ಷೆಗಾಗಿ ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ದಾರೆ. ಕೆಲಸದ ಒತ್ತಡದಿಂದಲೇ ಅರುಣ್ ಸಾವನ್ನಪ್ಪಿದ್ದಾನೆ ಎಂದು ಸಹೋದ್ಯೋಗಿಗಳು ಆರೋಪಿಸಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಹಾಸನ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಹಾಸನ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಇಂದು ಶಾಸಕ HD Revanna ಅಧ್ಯಕ್ಷತೆಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು.
ಸಭೆಯಲ್ಲಿ ಶಾಸಕ HD Revanna ಮಾತನಾಡಿ, ಸರ್ಕಾರಿ ಶಾಲಾ ಆಸ್ತಿ ಪಾಸ್ತಿಗಳನ್ನು ಶಾಲೆಯ ಹೆಸರಿಗೆ ಮಂಜೂರು ಮಾಡಿಕೊಡಬೇಕು. ಈ ನಿಟ್ಟಿನಲ್ಲಿ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಮುತುವರ್ಜಿ ವಹಿಸಿ ಕೆಲಸ ಮಾಡಬೇಕು ಎಂದರು. ಜೊತೆಗೆ ಶಾಲೆಗೆ ಸೇರಿದ ಜಾಗಗಳಲ್ಲಿ ಹೂದೋಟ, ಹಣ್ಣಿನ ಗಿಡಗಳನ್ನು ನೆಟ್ಟು ಪೋಷಿಸಬೇಕು. ಮಕ್ಕಳಿಗೆ ಉತ್ತಮ ಪರಿಸರ ಒದಗಿಸುವ ನಿಟ್ಟಿನಲ್ಲಿ ಏನೆಲ್ಲ ಅನುಕೂಲಗಳ ಅಗತ್ಯವಿದೆ ಅವುಗಳನ್ನು ಮಾಡಬೇಕು ಎಂದರು. ತಾಲೂಕಿನ ವಿವಿಧೆಡೆ ಸಾರಿಗೆ ಬಸ್ಗಳ ಅಗತ್ಯವಿದೆ. ಕೆಎಸ್ಆರ್ಟಿಸಿ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಅಗತ್ಯವಿರುವ ಕಡೆಗಳಲ್ಲಿ ಬಸ್ಗಳನ್ನು ಬಿಟ್ಟು ಪ್ರಯಾಣಿಕರಿಗೆ ಅನುಕೂಲ ಕಲ್ಪಿಸಬೇಕು ಎಂದರು. ಕ್ಷೇತ್ರದಲ್ಲಿ ರೈತರಿಗೆ ಅಗತ್ಯವಿರುವ ಕೃಷಿ ಹಾಗೂ ತೋಟಗಾರಿಕೆ ಸಾಮಗ್ರಿಗಳನ್ನು ಒದಗಿಸಿ ಇಲಾಖೆಗಳಲ್ಲಿ ಇರುವ ಎಲ್ಲ ಸೌಲಭ್ಯವನ್ನು ಸಮರ್ಪಕವಾಗಿ ಒದಗಿಸಬೇಕು ಎಂದು ಸೂಚನೆ ನೀಡಿದರು.
ಆಲ್ the ಪಿಡಿಒಗಳು ಒಂದ್ ಸ್ವಲ್ಪ ತುತ್ತ ಶಾಲೆಗಳು ಎತ್ತಿದ್ಮೇಲೆ ನನಗೆ ಅವೆಲ್ಲ ಗೊತ್ತಿಲ್ಲ. ಸ್ಕೂಲ್ಗಳು ನೀವು ವಿಲೇಜ್ ಅಕೌಂಟೆಂಟ್ಗಳು ಇಬ್ರು ಸೇರಿ ಅದು ಯಾವ್ದಾದ್ರು ಖಾತೆ ಆಗಿದ್ದವ್ರೆ ಅವ್ರ ಹೆಸರಿಗೆ ಖಾತೆ ಮಾಡಬೇಕು. ಯಾವ ಕಾರಣದಿಂದ ಆಮೇಲೆ ನಾಳೆ ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ರೆಸ್ಪಾನ್ಸಿಬಲ್ ಮಾಡ್ತೀನಿ. ಯಾರದೇ ಇದ್ರು ಅಷ್ಟೇ, ಗೊತ್ತಾಯ್ತೇನಮ್ಮ? ಎಲ್ಲ ಸ್ಕೂಲ್ಗಳದ್ದು ಬಿಲ್ಡಿಂಗ್ ಯಾರು ಕೂಡ ಆಮೇಲೆ ಅದನ್ನ ಏನ್ ಮಾಡಿ ಅಂದ್ರೆ 20 ವರ್ಷ ಸ್ಕೂಲ್ ಯಾವ ಪ್ರಾರಂಭ ಆಯ್ತದೆ, ನೀವೇ ತಗೊಂಡು ಇದು ಇಷ್ಟು ವರ್ಷದಿಂದ ಮಾಡಿದ್ರೆ ಅಂತ ಒಂದು ಛಲ ಬಂದ್ಬಿಟ್ಟು ನೀವು ಇದು ಮಾಡ್ಕೊಳ್ಳಿ ಇದೆ ಅಂತ ಆ ಕರೆಕ್ಟ್ ಡಾಕ್ಯುಮೆಂಟ್ಸ್ ತಗೊಂಡು ಮಾಡಿ. ಇದು ಸ್ವಲ್ಪ ಹೇಳ್ಬೇಕು ಕಡ್ಡಾಯವಾಗಿ. ನನಗೇನೊಂದು 15 ದಿವಸದಲ್ಲಿ ಎಲ್ಲ ಶಾಲೆಗಳದ್ದು ನೀವು ಪಕ್ಕ ಮೇಡಮ್, ನೀವು ನನಗೆ ಎಲ್ಲ ಶಾಲೆಗಳದ್ದು ಖಾತೆ ಎಷ್ಟಾಗ್ತಾ ಇದೆ ಅಂತ ನನಗೆ ಸರ್ಟಿಫಿಕೇಟ್ ಕೊಡ್ಬೇಕು. ನೀವು ಎಲ್ಲರಿಗೂ ಇಟ್ಕೊಡಿ, ನೀವು ತರಿಸ್ಬಿಟ್ಟು ಅವ್ರು ಬಿಲ್ಡಿಂಗ್, ಗೊತ್ತಾಯ್ತಾ?
ಸಭೆಯಲ್ಲಿ ತಹಸೀಲ್ದಾರ್ ಶ್ವೇತಾ, ಇಒ ಗಿರೀಶ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು.
ಶ್ರೀ ಕ್ಷೇತ್ರ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ಫೆಬ್ರವರಿ 11ರಂದು ಶಿಕಾರಿಪುರದಲ್ಲಿ ರಾಜ್ಯಮಟ್ಟದ ಮಹಿಳಾ ಸ್ವಸಹಾಯ ಸಂಘಗಳ ಸಮಾವೇಶ ಮತ್ತು ಗುರುವಂದನಾ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಮಠದ ಆಡಳಿತ ಸಮಿತಿ ಸದಸ್ಯ ಈರಣ್ಣಯ್ಯ ಹೇಳಿದರು.
ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಹಿಂದೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಂದೇ ಇತ್ತು. ಇದೀಗ ಶ್ರೀ ಪುಷ್ಪಗಿರಿ ಮಹಿಳಾ ಸ್ವಸಹಾಯ ಸಂಘಗಳು ಕೂಡ ಸ್ಥಾಪಿತವಾಗಿದ್ದು, ಮಹಿಳೆಯರ ಆರ್ಥಿಕ ಸಾಮಾಜಿಕವಾಗಿ ಸದೃಢವಾಗಿಸುವ ಸಲುವಾಗಿ ಸಂಘಗಳನ್ನು ಸ್ಥಾಪನೆ ಮಾಡಲಾಗಿದೆ ಎಂದರು. ಪುಷ್ಪಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಮಠದ ಅಭಿವೃದ್ಧಿಯ ಜೊತೆಗೆ ಮಹಿಳಾ ಹಾಗೂ ಕೃಷಿ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತು ನೀಡಿ ರೈತರಿಗೆ ನೆರವಾಗಿದ್ದಾರೆ ಎಂದರು. ಮಠದ ಆಡಳಿತಾಧಿಕಾರಿ ಪುಷ್ಪಗಿರಿ ಕಿಟ್ಟಪ್ಪ ಮಾತನಾಡಿ, ಮಹಿಳಾ ಸ್ವಸಹಾಯ ಸಂಘದಲ್ಲಿ ಪ್ರತಿ ಸಂಘಕ್ಕೆ 20 ಜನರಂತೆ ಸುಮಾರು 2000 ಸಂಘಗಳಿವೆ. ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರ ಸಹಕಾರದೊಂದಿಗೆ ಸಂಘಗಳು ಉತ್ತಮವಾಗಿ ನಡೆಯುತ್ತಿದ್ದು, ಸ್ವಸಹಾಯ ಸಂಘಗಳ ಬಲವರ್ಧನೆ ಹಾಗೂ ಶಕ್ತಿ ತುಂಬುವ ನಿಟ್ಟಿನಲ್ಲಿ ಶ್ರೀ ಕ್ಷೇತ್ರ ಪುಷ್ಪಗಿರಿ ಮಠ ಕೂಡ ಕೆಲಸ ಮಾಡುತ್ತಿದೆ ಎಂದು ಹೇಳಿದರು. ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ತವರು ಜಿಲ್ಲೆ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ ಕಾರ್ಯಕ್ರಮ ನಡೆಯುತ್ತಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
ಶ್ರೀ ಕ್ಷೇತ್ರ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ರಿಜಿಸ್ಟರ್ಡ್ ಪುಷ್ಪಗಿರಿ ಅಂತ ಒಂದು ಮಾಜಿ ಮುಖ್ಯಮಂತ್ರಿಗಳಾದಂತಹ ಯಡಿಯೂರಪ್ಪನವರ ಅಮೃತಹಸ್ತದಿಂದ ಉದ್ಘಾಟನೆಗೊಂಡು ಇವತ್ತು 5 ವರ್ಷಗಳಾಗಿದೆ. 5 ವರ್ಷಗಳಲ್ಲಿ ಸುಮಾರು 2000 ಸ್ತ್ರೀ ಶಕ್ತಿ ಸಂಘಗಳನ್ನ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ಮಾಡಲಾಗಿದೆ. ಸುಮಾರು ಒಂದು 40,000 ಸದಸ್ಯರು ಇದ್ದಾರೆ ಅದರಲ್ಲಿ. ಇವತ್ತು ಮೂರನೇ ಸಮಾವೇಶ ದಿನಾಂಕ 11ನೇ ತಾರೀಕು, ಈ ತಿಂಗಳು 11ನೇ ತಾರೀಕು ಭಾನುವಾರ ಶಿಕಾರಿಪುರದಲ್ಲಿ ನಡೀತಾ ಇದೆ. ರಾಜ್ಯ ಮಟ್ಟದ ಸಮಾವೇಶ ಇದು, ಮೂರನೇ ಸಮಾವೇಶ ಇದು. ಮೊದಲು ಹಾವೇರಿ ನಡೆದಿದೆ, ಹಾಸನದಲ್ಲಿ ಒಂದು, ಹಾವೇರಿಯಲ್ಲಿ ಒಂದು, ಈಗ ಶಿಕಾರಿಪುರದಲ್ಲಿ ಮೂರನೇ ಸಮಾವೇಶ ನಡೀತಾ ಇದೆ. ರಾಜ್ಯ ಮಟ್ಟದ ಮಹಿಳಾ ಸಮಾವೇಶ ಇದು. ಎಲ್ಲ ರಾಜ್ಯ ಮಟ್ಟದಿಂದ ಎಲ್ಲ ಮಹಿಳೆಯರು, ಪುಷ್ಪಗಿರಿ ಮಾಸು ಭಕ್ತಾದಿಗಳು ಹಾಗೂ ಅಲ್ಲಿರಂತಹ ನಮ್ಮ ನಂದಿಗುಡಿಗೆ ಒಂದು ಮಠ ಇದೆ, ಅಲ್ಲಿರುವಂತಹ ಒಂದು ಭಕ್ತಾದಿಗಳು ಎಲ್ಲ ರಾಜ್ಯದಿಂದ ಆಗಮಿಸಿ ಸುಮಾರು ಒಂದು 25,000ರಿಂದ 30,000 ಮಹಿಳಾ ಕಾರ್ಯಕರ್ತರು ಸೇರುವಂತ ಒಂದು ಅವಕಾಶ ಇದೆ. ಆ ಕಾರ್ಯಕ್ರಮಕ್ಕೆ ನಮ್ಮ ಹಾಸನದಿಂದ ಪುಷ್ಪಗಿರಿ ಮಠದ ಸ್ವಾಮೀಜಿಯವರ ಹಿತೈಷಿಗಳು, ಮಠದ ಭಕ್ತಾದಿಗಳು ಹಾಗೂ ಎಲ್ಲ ಸಮಾಜದ ಅವರು ನಮಗೆ ಎಲ್ಲ ಸಪೋರ್ಟ್ ಕೊಡ್ತಾ ಇದ್ದಾರೆ.
ಸುದ್ದಿಗೋಷ್ಠಿಯಲ್ಲಿ ವಿಜಯ್ ಕುಮಾರ್, ಯಶೋಧರ, ಅಜೀಜ್, ಸತೀಶ್ ಇತರರು ಉಪಸ್ಥಿತರಿದ್ದರು.
ತನ್ನ 45 ವರ್ಷಗಳ ಹಳೆಯ ಮನೆಯನ್ನ ಅಕ್ರಮವಾಗಿ ದಾಯಾದಿಗಳು ತನ್ನ ಗಮನಕ್ಕೆ ತಾರದೆ ಮಾರಾಟ ಮಾಡಿದ್ದಾರೆ ಎಂದು arkalgud ತಾಲೂಕಿನ ರಾಮನಾಥಪುರ ಹೋಬಳಿ ಹಂಪಾಪುರ ಗ್ರಾಮದ ಲಕ್ಕೇಗೌಡ ಆರೋಪಿಸಿದ್ದಾರೆ.
ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗ್ರಾಮದಲ್ಲಿ ಕಳೆದ ನಾವು 50 ವರ್ಷಗಳಿಂದ ವಾಸವಿದ್ದು ನಮ್ಮ ಸಹೋದರರು ನಮ್ಮ ಗಮನಕ್ಕೆ ತಾರದೆ ಅಕ್ರಮವಾಗಿ ಮಾರಾಟ ಮಾಡಿದ್ದಾರೆ ಎಂದು ದೂರಿದರು. ಮನೆಯೂ ಸೇರಿದಂತೆ 31 ಗುಂಟೆ ಜಮೀನನ್ನು ತನ್ನ ಸಹೋದರರು ಮಾರಾಟ ಮಾಡಿದ್ದು, ಕೂಡಲೇ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ನಮಗೆ ನ್ಯಾಯ ಒದಗಿಸಬೇಕು ಎಂದು ಮನವಿ ಮಾಡಿದರು. ಪಿತ್ರಾರ್ಜಿತ ಆಸ್ತಿ ಆಗಿದ್ದರೂ ಇರುವ ಸಹೋದರರ ಪೈಕಿ ನಮಗೆ ಅನ್ಯಾಯ ಆಗಿದೆ. ಮನೆ ಮಾರಾಟಕ್ಕೂ ಮುನ್ನ ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ. ಆದುದರಿಂದ ನನಗೆ ಆಧಾರ ಆಗಿರುವ ಮನೆಯನ್ನು ವಾಪಸ್ ಕೊಡಿಸಬೇಕು ಎಂದರು. ಮನೆಯನ್ನು ವಾಪಸ್ ಕೇಳಲು ಹೋದರೆ ಖರೀದಿ ಮಾಡಿರುವವರು ನಮ್ಮ ಮೇಲೆ ಹಲ್ಲೆ ಮಾಡಲು ಮುಂದಾಗಿದ್ದಾರೆ. ಆದುದರಿಂದ ಪೊಲೀಸ್ ಇಲಾಖೆಯ ವತಿಯಿಂದಲೂ ನಮಗೆ ರಕ್ಷಣೆ ಅಗತ್ಯವಾಗಿದೆ ಎಂದರು.
HL Ravindra Prasad ಅಂತ ಅವರು ಬೇರೆಯವ್ರಿಗೆ ರಿಜಿಸ್ಟರ್ ಮಾಡ್ತಾರೆ. ಇದು ಈ HL Ravindra Prasad Arakalagudu ತಾಲೂಕಿನ ಕುರುಬರ ಸಂಘದ ಅಧ್ಯಕ್ಷ. ಇವನು ಒಬ್ಬ ಡೆಪ್ಟಿ ಡೈರೆಕ್ಟರ್ ಕುರುಬರ ಸಂಘಕ್ಕೆ ಅಧ್ಯಕ್ಷ ಆಗಿ ಬರೋದಿಲ್ಲ, ಅದು ಹೇಗಾದ ಅನ್ನೋದು ಪ್ರಶ್ನೆ. ಇನ್ನೊಂದು ಎರಡನೇದಾಗಿ ಇವರು ಮಾವ ಭೀಷ್ಮಾಮುಂಡ ಪ್ರಶಸ್ತಿ ವಿಜೇತ. ಈ ಭೀಷ್ಮಾಮುಂಡ ಪ್ರಶಸ್ತಿ ಕೊಟ್ಟರು ಆದಿವಾಸಿ ಜನಗಳಿಗೆ. ಬಿರ್ಸಾ ಮುಂಡಾ ಅವರು ಸ್ವತಂತ್ರಕ್ಕೋಸ್ಕರ ಹೋರಾಡಿದ 25 ವರ್ಷಕ್ಕೆ ಅವ್ರನ್ನ ಬ್ರಿಟಿಷರು ಜೈಲಿಗೆ ಹಾಕಿದ್ರು, ಅವರಿಗೆ ಕೊಡ್ತಕ್ಕಂಥ ಪ್ರಶಸ್ತಿ. ಇವರು ಕೇರಳದವರು ಹೇಗೆ ಬಿರ್ಸಾ ಮುಂಡಾ ಪ್ರಶಸ್ತಿಯನ್ನು ಹೆಂಗ್ ಕೊಡಕ್ ಬಂದ್ರೆ, ಇದು ರಾಜಕೀಯ ಇದು ಮಾಡಿ ಇಲ್ಲಿ ನೋಡಿ ರಾಷ್ಟ್ರಪತಿಗಳ ವೆಂಕಯ್ಯ ಇಲ್ಲಿ.
ಹೊರ ಜಿಲ್ಲೆಯಿಂದ ತಂದು ವ್ಯಾಪಾರ ಮಾಡುತ್ತಿರುವ ಮೆಣಸಿನಕಾಯಿಗೆ ಡಿಮ್ಯಾಂಡ್ ಅಪ ಡಿಮ್ಯಾಂಡ್ ಕ್ರಿಯೇಟ್ ಆಗಿದ್ದು, ಮೆಣಸಿನಕಾಯಿ ಖರೀದಿಗೆ ಆಲೂರಿನ ಜನ ಮುಗಿಬಿದ್ದಿದ್ದಾರೆ.
ಹೌದು, ಮೆಣಸಿನಕಾಯಿ ಪ್ರತಿ ಆಹಾರ ಪದಾರ್ಥಕ್ಕೂ ಉಪಯೋಗಿಸುವ ಪ್ರಮುಖ ವಸ್ತು. ಪ್ರತಿ ಆಹಾರ ತಯಾರಿಕೆಗೆ ಮೆಣಸಿನಕಾಯಿ ಪಾತ್ರ ಬಹುಮುಖ್ಯ, ಬೇಕೇ ಬೇಕು. ಅಂತಹ ಒಂದು ಪ್ರಮುಖ ಪದಾರ್ಥಗಳಲ್ಲಿ ಒಂದಾದ ಮೆಣಸಿನಕಾಯಿಯನ್ನು ಕೊಂಡುಕೊಳ್ಳಲು ಜನ ನಾಮುಂದು ತಾಮುಂದೆಂದು ಮುಗಿಬಿದ್ದಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಚಳ್ಳಕೆರೆ ತಾಲೂಕಿನಲ್ಲಿ ಮೆಣಸಿನಕಾಯಿ ಬೆಳೆದು ತಂದ ಬ್ಯಾಡಗಿ ಹಾಗೂ ಕಡ್ಡಿ ಮೆಣಸಿನಕಾಯಿ ವ್ಯಾಪಾರ ಮಾಡುತ್ತಿರುವ ವ್ಯಾಪಾರಸ್ಥರು ಫುಲ್ ಖುಷಿಯಾಗಿದ್ದಾರೆ. ಪಟ್ಟಣದಲ್ಲಿ ಎಲ್ಲಿ ನೋಡಿದರಲ್ಲಿ ರಸ್ತೆ ಬದಿಯಲ್ಲಿ ರಾಶಿ ರಾಶಿ ಬ್ಯಾಡಗಿ ಹಾಗೂ ಕಡ್ಡಿ ಮೆಣಸಿನಕಾಯಿ ಇಟ್ಕೊಂಡು ವ್ಯಾಪಾರ ಮಾಡ್ತಿದ್ದಾರೆ. ಮೆಣಸಿನಕಾಯಿ ವ್ಯಾಪಾರಸ್ಥ ಮಾತನಾಡಿ, ನಮ್ಮ ಜಿಲ್ಲೆಯಲ್ಲಿ ಮೆಣಸಿನಕಾಯಿಗೆ ಬೆಲೆ ಕಡಿಮೆ ಇರೋದ್ರಿಂದ ನಾವು ಬೇರೆ ಬೇರೆ ಜಿಲ್ಲೆಗಳಿಗೆ ಮೆಣಸಿನಕಾಯಿಯನ್ನ ಲಾರಿಯಲ್ಲಿ ತೆಗೆದುಕೊಂಡು ಹೋಗಿ ವ್ಯಾಪಾರ ಮಾಡುತ್ತಿದ್ದೇವೆ ಹಾಗೂ ಅಂಗಡಿಗಿಂತ 30-40 ರೂಪಾಯಿಗಳಿಗಿಂತ ಕಡಿಮೆ ಬೆಲೆಗೆ ಮಾರಾಟ ಮಾಡುತ್ತಿದ್ದೇವೆ ಎಂದರು.
ಇಲ್ಲಿಂದ ಬೆಳೆದಿರೋದು ಮಾಲು ರೇಟ್ ಮಾರ್ಕೆಟ್ ಅಲ್ಲಿ ರೇಟ್ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಇಲ್ಲಿಗೆ ಬಂದು ನಾವು sakleshpura, alur ಸೈಡ್ ಎಲ್ಲ ಬಂದು ಮಾರ್ತಾ ಇದೀವಿ.
ಅಲ್ಲಿ ಚಿತ್ರದುರ್ಗದಲ್ಲಿ ಏನ್ ರೇಟ್ ಇದೆ?
ಚಿತ್ರದುರ್ಗದಲ್ಲಿ ಕಡಿಮೆ ಇದೆ, 150 ರೂಪಾಯಿ ಸಿಗ್ತದೆ. 150 ರೂಪಾಯಿ, 170 ರೂಪಾಯಿ, 180 ರೂಪಾಯಿ ಹಂಗೆ ಸಿಗ್ತಾ ಇರುತ್ತೆ ರೇಟು.
ಇಲ್ಲಿ ಏನ್ ರೇಟಿಗೆ ಮಾರ್ತಾ ಇದ್ದೀರಾ?
ಇಲ್ಲಿ 180 ರೂಪಾಯಿ ಮಾರ್ತಾ ಇದೀವಿ.
ಇದು ಮೆಣಸಿನ್ಕಾಯಿ ಯಾವ ಜಾತಿ ಅದು?
ಇದು ಕಡ್ಡಿಕಾಯಿ ಮತ್ತೆ ಗುಂಟೂರು.
ನೀವೇ ಬೆಳೆದಿದ್ದ ಇಲ್ಲ ತಗೊಬಂದ್ ಮಾಡ್ತಿರೋದ?
ನಾವು ಗುಂಟೂರು ಬೆಳೆದಿರೋದು, ಕಡ್ಡಿಕಾಯಿ ಕೊಂಡ್ಕೊಂಡಿರೋದು.
ಅಂಗಡಿಯಲ್ಲಿ ಏನ್ ರೇಟ್ ಇದೆ ಇಲ್ಲಿ?
ಅಂಗಡಿಯಲ್ಲಿ ಅಂಗಡಿಗಿಂತ 20 ರೂಪಾಯಿ ಕಡಿಮೆ ಸರ್ ನಮ್ಗೆ. ಸರಿ, ಓಕೆ, thank you.
ಚೆನ್ನಾಗಿ ವ್ಯಾಪಾರ ಆಗ್ತಿದ್ಯಾ?
ಹಾ, ಪರವಾಗಿಲ್ಲ ಸರ್, ಖಂಡಿತ ಇದೆ.
ನೀವು ಎಷ್ಟು ಜನ ಬಂದಿದ್ದೀರಾ ಚಿತ್ರದುರ್ಗದಿಂದ?
ನಾವು ಚಿತ್ರದುರ್ಗದಿಂದ ಒಂದು 10 ಜನ ಬಂದಿದ್ದೀವಿ.
ಯಾವ್ದ್ರಲ್ಲಿ ಹಾಕೋ ಬಂದ್ರಿ ಅಲ್ಲಿಂದ?
ನಾವು ಟೆಂಪೋ ಟಾಟಾ ಏಸ್.
ಈ ಬಗ್ಗೆ ಮಹಿಳೆಯೊಬ್ಬರು ಮಾತನಾಡಿ, ಗುಂಟೂರು ಹಾಗೂ ಕಡ್ಡಿ ಮೆಣಸಿನಕಾಯಿ 1 ಕೆಜಿಗೆ 180 ರು ಕಮ್ಮಿ ಬೆಲೆಗೆ ಸಿಗುತ್ತಿದ್ದು, ಅಂಗಡಿಗಿಂತ 30-40 ರು ಬೆಲೆ ವ್ಯತ್ಯಾಸವಾಗಿದೆ ಹಾಗೂ ಮೆಣಸಿನಕಾಯಿ ನಮಗೆ ನೋಡಲು ಚೆನ್ನಾಗಿದ್ದು ಅಡುಗೆ ಮಾಡಲು ಅನುಕೂಲವಾಗುತ್ತೆ ಎಂದರು.
ಇಲ್ಲಿ ರೇಟ್ ಜಾಸ್ತಿ ಇದೆ, ಅಲ್ಲಿಗಿಂತ ಇಲ್ಲಿಗೆ 10 ರೂಪಾಯಿ 20 ರೂಪಾಯಿ ಕಮ್ಮಿ ಅಂತ ನಾವು ಇಲ್ಲೇ ಖರೀದಿಸ್ತೀವಿ.
ಮೆಣಸಿನ್ಕಾಯಿನೇ ಚೆನ್ನಾಗಿದೆ, ಪರವಾಗಿಲ್ಲ, ತಗೋಬೋದು.
ಮಾತಾಡಿ ಸರ್. ಅಂಗಡಿಯಲ್ಲಿ ಏನ್ ರೇಟ್ ಇದೆ ಅಂಗಡಿಯಲ್ಲಿ?
ಅಂಗಡಿಯಲ್ಲಿ ಒಂದು 200 ರೂಪಾಯಿ ಇರ್ಬೋದು, ಇಲ್ಲೊಂದು 20 ರೂಪಾಯಿ ಕಡಿಮೆ ಕೊಡ್ತಾ ಇದ್ದಾರೆ, ಅದಕ್ಕಾಗಿ ತಗೊಂತೀವಿ. ಚೆನ್ನಾಗಿದೆ ಮೆಣಸಿನ್ಕಾಯಿ.
ಪರಿಸರ ರಕ್ಷಣೆ ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಎಂದು ವಲಯ ಅರಣ್ಯಾಧಿಕಾರಿ ವಿನಯ್ ಕುಮಾರ್ ತಿಳಿಸಿದರು.
ತಾಲೂಕು ಅರಣ್ಯ ಇಲಾಖೆಯ ಹಾಗೂ ಅರೇಹಳ್ಳಿ ವಿಭಾಗದ ವತಿಯಿಂದ ಒಂದು ದಿನದ ಚಿಣ್ಣರ ವನದರ್ಶನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಯುವ ಜನಾಂಗಕ್ಕೆ ಅದರಲ್ಲೂ ಬಹುಮುಖ್ಯವಾಗಿ ವಿದ್ಯಾರ್ಥಿಗಳಲ್ಲಿ ಪ್ರಕೃತಿಯ ಸಂರಕ್ಷಣೆ ಹಾಗೂ ವನ್ಯಜೀವಿಗಳ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ನಮ್ಮ ಅರಣ್ಯ ಇಲಾಖೆ ವತಿಯಿಂದ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ನಾಗರಹೊಳೆ ಪ್ರವಾಸ ಅಧ್ಯಯನಕ್ಕಾಗಿ ಪ್ರವಾಸವನ್ನ ಆಯೋಜಿಸಿದೆ. ಇದರ ಉದ್ದೇಶ ಒಟ್ಟು ಅರೇಹಳ್ಳಿ ವಿಭಾಗದ 4 ಸರ್ಕಾರಿ ಶಾಲೆಗಳನ್ನು ಗುರುತು ಮಾಡಿ ಚಿಣ್ಣರ ವನ ಎಂಬ ಪ್ರವಾಸದಲ್ಲಿ ವನ್ಯಜೀವಿಗಳು ಹಾಗೂ ಪ್ರಕೃತಿ ಬಗ್ಗೆ ಮಾಹಿತಿ ನೀಡುವ ಜೊತೆಗೆ ಅವರಲ್ಲೇ ಇರುವ ಕಾಡು ಪ್ರಾಣಿಗಳಿಂದ ಉಂಟಾಗುವ ಭಯ ಹಾಗೂ ಕಾಡುಗಳನ್ನು ರಕ್ಷಿಸುವ ಉದ್ದೇಶದಿಂದ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗುತ್ತಿದೆ ಎಂದರು.
ನಮಸ್ಕಾರ. ಈ ದಿನ belur ಅರಣ್ಯ ಇಲಾಖೆ ವತಿಯಿಂದ ಅರೇಹಳ್ಳಿ ಶಾಲೆಯ ಮಕ್ಕಳನ್ನ ನಾವು ಈ ದಿನ ನಾಗರಹೊಳೆ ರಕ್ಷಿತ ಅರಣ್ಯ ಪ್ರದೇಶಕ್ಕೆ ಚಿಣ್ಣರವನ ದರ್ಶನ ಅನ್ನೋ ಒಂದು ಇದರಲ್ಲಿ ಸ್ಕೀಮಲ್ಲಿ ಮಕ್ಕಳನ್ನ ಕಾಡು ಮತ್ತೆ ಕಾಡು ಪ್ರಾಣಿಗಳನ್ನ ತೋರಿಸುವ ಸಲುವಾಗಿ ಮಕ್ಕಳನ್ನ ಇವತ್ತು ನಾಗರಹೊಳೆ ರಾಷ್ಟ್ರೀಯ ಉದ್ಯಾನಕ್ಕೆ ಕರ್ಕೊಂಡು ಹೋಗ್ತೀವಿ. ಉದ್ದೇಶ ಮಕ್ಕಳಲ್ಲಿ ಕಾಡಿನ ಬಗ್ಗೆ ಮತ್ತು ಕಾಡಿನ ಪ್ರಾಣಿ ಪ್ರಕೃತಿ ಬಗ್ಗೆ ಒಂದು ಅರಿವು ಮೂಡಿಸೋ ಒಂದು ಉದ್ದೇಶ ಇರುತ್ತೆ.
ತಗರೆಕುಮಾರ ಪ್ರೌಢಶಾಲೆಯ ಪ್ರಾಂಶುಪಾಲ ಗಣೇಶ್ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಕಾಡು ಪ್ರಾಣಿಗಳು ಮತ್ತು ಪರಿಸರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಅರಣ್ಯ ಇಲಾಖೆ ವತಿಯಿಂದ ನೀಡುತ್ತಿರುವುದರಿಂದ ಅವರಿಗೆ ವಿಶೇಷ ಜ್ಞಾನ ನೀಡುತ್ತಿದೆ. ಅಲ್ಲದೆ ಅವರಲ್ಲಿ ಹೆಚ್ಚಿನ ಆತ್ಮಸ್ಥೈರ್ಯ ಉಂಟಾಗುತ್ತದೆ ಎಂದರು.
ಈ ಒಂದು ಅರಣ್ಯ ಇಲಾಖೆಯವರು ಈ ಒಂದು ಪ್ರವಾಸವನ್ನು ಕೈಗೊಂಡಿರುವಂತದ್ದು ನಮ್ಮ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಉಪಯುಕ್ತವಾಗುವಂಥದ್ದು. ಏಕೆ ಅಂತಂದ್ರೆ ಮಕ್ಕಳು ಈ ಒಂದು ಚಿಕ್ಕಂದಿನಲ್ಲಿ ಈ ಒಂದು ವಯಸ್ಸಿನಲ್ಲಿ ಏನು ಪ್ರವಾಸವನ್ನ ಕೈಗೊಳ್ತಾವೋ ಅದು ಅವರ ಜೀವನದಲ್ಲಿ ಬಹಳಷ್ಟು ನೆನಪಾಗಿ ಉಳಿಯುತ್ತಿದೆ. ಅಂತ ಒಂದು ಕಾರ್ಯಕ್ರಮವನ್ನ ಈ ಒಂದು ಅರಣ್ಯ ಇಲಾಖೆಯವರು ಅವರ ಒಂದು ಸಹಯೋಗದಲ್ಲಿ ಮಾಡ್ತಾ ಇರುವಂತದ್ದು ಈ ಒಂದು ಮಕ್ಕಳಲ್ಲಿ ಈ ಒಂದು ಅರಣ್ಯದ ಬಗ್ಗೆ ಮತ್ತೆ ಪ್ರಾಣಿಗಳ ಬಗ್ಗೆ ಅರಿವನ್ನು ಮೂಡಿಸುವಂತದ್ರಲ್ಲಿ ಬಹಳಷ್ಟು ಉಪಯುಕ್ತವಾಗುತ್ತೆ.
ಈ ಸಂದರ್ಭದಲ್ಲಿ ಉಪ ವಲಯ ಅರಣ್ಯಾಧಿಕಾರಿ ಅರ್ಜುನ್, ಸುಭಾಷ್ ಕುಮಾರ್, ಕುಮಾರಸ್ವಾಮಿ, ವೇದರಾಜ್ ಹಾಗೂ ಸಿಬ್ಬಂದಿಗಳು ಹಾಜರಿದ್ದರು.
ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಕಾಡಾನೆ ಹಾವಳಿ ದಿನೇ ದಿನೇ ಹೆಚ್ಚಾಗುತ್ತಲೇ ಇದ್ದು, ಆಹಾರ ಅರಸಿ ಎರಡು ಕಾಡಾನೆಗಳು ಮನೆಯ ಬಳಿ ಬಂದು ನಿಂತ ಘಟನೆ ಹಾಸನ ಜಿಲ್ಲೆ belur ತಾಲೂಕಿನ ಅಂಕಿಹಳ್ಳಿ ಪೇಟೆ ಗ್ರಾಮದಲ್ಲಿ ನಿನ್ನೆ ರಾತ್ರಿ ನಡೆದಿದೆ.
ಕಳೆದ 5 ದಿನಗಳಿಂದ ಗಣೇಶ್ ಎಂಬುವರಿಗೆ ಸೇರಿದ ಕಾಫಿ ತೋಟದಲ್ಲಿ ಬೀಡು ಬಿಟ್ಟಿರುವ 3 ಕಾಡಾನೆಗಳು ಕಾಫಿ, ಅಡಿಕೆ, ಬೈನೆ ಮರಗಳನ್ನು ನಾಶ ಮಾಡಿವೆ. ಬೆಳೆ ಕಳೆದುಕೊಂಡು ರೈತರು ಕಂಗಾಲಾಗಿದ್ದು, ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದರೂ ಕ್ರಮ ಕೈಗೊಂಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅರಣ್ಯ ಇಲಾಖೆ ಸಿಬ್ಬಂದಿ ಸ್ಥಳಕ್ಕೆ ಬಂದು ಬೆಳೆ ಹಾನಿ ನೋಡಿ ವಾಪಸ್ಸಾಗುತ್ತಿದ್ದಾರೆ ಹೊರತು ಯಾವುದೇ ಕ್ರಮ ಕೈಗೊಂಡಿಲ್ಲ. ಕೂಡಲೇ ಕಾಡಾನೆಗಳನ್ನು ಅರಣ್ಯಕ್ಕೆ ಓಡಿಸುವಂತೆ ಆಗ್ರಹಿಸಿದ್ದಾರೆ.
ಸ್ತ್ರೀ ಸಬಲೀಕರಣಕ್ಕೆ ಪೂಜ್ಯರು ಕೈಗೊಂಡ ಸಂಕಲ್ಪ ನಿಜಕ್ಕೂ ಉತ್ತಮ ಕಾರ್ಯ ಎಂದು ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಹಾಸನ ಹಾಗೂ ಚಿಕ್ಕಮಗಳೂರು ಜಿಲ್ಲಾ ಯೋಜನಾಧಿಕಾರಿ ವಿನುತಾ ಧನಂಜಯ್ ಮತ್ತು ಪುಷ್ಪಗಿರಿ ಮಹಿಳಾ ಸಂಘದ ಪ್ರತಿನಿಧಿ ಗೀತಾ ಶಿವರಾಜ್ ಹೇಳಿದರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, belur ತಾಲೂಕಿನ ಹಳೇಬೀಡು ಸಮೀಪದಲ್ಲಿನ ಪುಷ್ಪಗಿರಿ ಮಹಾಸಂಸ್ಥಾನ ಐತಿಹಾಸಿಕವಾಗಿ ಛಾಪು ಮೂಡಿಸಿದೆ. ಇಲ್ಲಿನ ಮಹಾಸಂಸ್ಥಾನಕ್ಕೆ ಕಳೆದ 16 ವರ್ಷದ ಹಿಂದೆ ಪೀಠದ ಜವಾಬ್ದಾರಿಯನ್ನು ತೆಗೆದುಕೊಂಡ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ ಮತ್ತು ಕೃಷಿ ಪರಿಸರ ಕ್ಷೇತ್ರದಲ್ಲಿನ ಅವರ ಅದ್ವಿತೀಯ ಸಾಧನೆಯಿಂದ ಪುಷ್ಪಗಿರಿ ಮಹಾಸಂಸ್ಥಾನ ಸದ್ಯ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಖ್ಯಾತಿ ಹೊಂದಿರುವುದು ನಮ್ಮೆಲ್ಲರ ಸೌಭಾಗ್ಯವೇ ಸರಿ. ಪುಷ್ಪಗಿರಿ ಜಗದ್ಗುರುಗಳು ಪೀಠಾಧಿಕಾರವನ್ನು ವಹಿಸಿಕೊಂಡ 10 ವರ್ಷದ ನೆನಪಿಗೆ ನಡೆದ ದಶಮಾನೋತ್ಸವ ಮತ್ತು ರಾಜ್ಯಮಟ್ಟದ ಪುಷ್ಪಗಿರಿ ಉತ್ಸವದ ಬೃಹತ್ ಕಾರ್ಯಕ್ರಮದಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದ BS ಯಡಿಯೂರಪ್ಪನವರ ಅಮೃತ ಹಸ್ತದಿಂದ ಶ್ರೀ ಕ್ಷೇತ್ರ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವಿವಿಧ ಗಣ್ಯರು ಮತ್ತು ಖ್ಯಾತ ಚಲನಚಿತ್ರ ನಟರಾದ ಪುನೀತ್ ರಾಜ್ಕುಮಾರ್ ಸಮ್ಮುಖದಲ್ಲಿ ಲೋಕಾರ್ಪಣೆ ಮಾಡಲಾಯಿತು. ಅಂದಿನಿಂದ ಇಲ್ಲಿಯವರೆಗೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಸಾವಿರಾರು ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಮಹಿಳಾ ಸ್ವಸಹಾಯ ಸಂಘ ಸ್ಥಾಪನೆಯಾಗಿವೆ. ಪುಷ್ಪಗಿರಿ ಮಹಿಳಾ ಸಂಘ ಒಂದು ಜಾತಿ, ಧರ್ಮ, ವರ್ಗಕ್ಕೆ ಸೀಮಿತವಾಗಬಾರದು ಎಂಬ ಆಶೋತ್ತರಗಳನ್ನು ಪೂಜ್ಯ ಪುಷ್ಪಗಿರಿ ಜಗದ್ಗುರುಗಳು ನೀಡಿದ ಮಾರ್ಗದರ್ಶನದಂತೆ ಎಲ್ಲ ಜಾತಿ ಧರ್ಮದವರು ಸಂಘದ ಪ್ರಯೋಜನಗಳನ್ನು ಪಡೆಯುತ್ತಿದ್ದಾರೆ.
ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಮಹಿಳಾ ಸಂಘ ಪ್ರಮುಖವಾಗಿ ಮಹಿಳಾ ಸಬಲೀಕರಣದ ಆಶಯದಿಂದ ರೂಪಿತವಾಗಿದ್ದು, ಸಂಘದ ಮಹಿಳಾ ಸದಸ್ಯರಿಗೆ ಸ್ವ ಉದ್ಯೋಗ ಪರಿಕಲ್ಪನೆ ಅಡಿಯಲ್ಲಿ ಕೌಶಲ್ಯ ತರಬೇತಿ ಕಾರ್ಯಾಗಾರ ಮತ್ತು ವಿಶೇಷ ಉಪನ್ಯಾಸಗಳನ್ನು ಏರ್ಪಡಿಸುವ ಮೂಲಕ ಅವರಿಗೆ ಜಾಗೃತಿ ಜೊತೆಗೆ ರಾಷ್ಟ್ರೀಯ ಹಬ್ಬಗಳ ಆಚರಣೆ, ಪರಿಸರ ದಿನಾಚರಣೆ, ಸ್ವಚ್ಛ ಭಾರತ್ ಆಂದೋಲನ ಹೀಗೆ ನಾನಾ ಸಾಮಾಜಿಕ ಮತ್ತು ಜನಪರ ಕೆಲಸಗಳಿಂದ ಮಹಿಳಾ ಸಬಲೀಕರಣಕ್ಕೆ ಮುನ್ನುಡಿ ಬರೆದಿದ್ದಾರೆ ಎಂದರು. ಸಮಾವೇಶಕ್ಕೆ ಹಾಸನ ಜಿಲ್ಲೆಯಿಂದ ಸುಮಾರು 1500 ಮಹಿಳೆಯರು ಸ್ವಯಂ ಪ್ರೇರಿತವಾಗಿ ತೆರಳಿದ್ದು, ಐತಿಹಾಸಿಕ ಸಮಾವೇಶಕ್ಕೆ ಸ್ವಸಹಾಯ ಸಂಘದ ಸದಸ್ಯರುಗಳು ಅಲ್ಲದೆ ಶ್ರೀಮಠದ ಪೂಜ್ಯರು, ಅಭಿಮಾನಿಗಳು ಕೂಡ ಹೆಚ್ಚಾಗಿ ತೆರಳುತ್ತಾರೆ. ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀಗಳ ಕೃಪೆ ಪಾತ್ರರಾಗಬೇಕಾಗಿ ವಿನಂತಿಸಿದರು.
ನಮ್ಮ ಹಾಸನ ಮತ್ತೆ ಹಳೇಬೀಡು ಶಿಲ್ಪಕಲೆಗಳಿಗೆ ಹೆಸರಾಗಿರುವಂಥದ್ದು. ಅಂತಹ ಒಂದು belur ಹಳೇಬೀಡಿನ ಪಕ್ಕದಲ್ಲೇ ಇರುವಂತಹ ಪುಷ್ಪಗಿರಿ ಮಹಾಸಂಸ್ಥಾನದ ಶ್ರೀಮಠದಲ್ಲಿ ಒಂದು ಚಿಕ್ಕ ವಯಸ್ಸಿನಲ್ಲೇ ಜವಾಬ್ದಾರಿಯನ್ನ ವಹಿಸಿದಂತ ಪರಮಪೂಜ್ಯ ಶ್ರೀ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಒಂದು ಈ ಒಂದು ಪಟ್ಟಾಭಿಷೇಕ ಆಗಿ ಒಂದು 5 ವರ್ಷದ ಒಂದು 10 ವರ್ಷದ ದಶಮಾನೋತ್ಸವದ ಒಂದು ಕಾರ್ಯಕ್ರಮದ ಅಂಗವಾಗಿ ನಮ್ಮ ಪರಮ ಪೂಜ್ಯರು ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ಈ ಗ್ರಾಮೀಣಾಭಿವೃದ್ಧಿ ಮಹಿಳಾ ಸ್ವಸಹಾಯ ಸಂಘವನ್ನ ಹುಟ್ಟು ಹಾಕಿದ್ರು. ಆಗಿನ ಕಾಲದ ಮುಖ್ಯಮಂತ್ರಿಯಾದಂತಹ ಯಡಿಯೂರಪ್ಪನವರ ಅಮೃತ ಹಸ್ತದಲ್ಲಿ ಈ ಗ್ರಾಮೀಣಾಭಿವೃದ್ಧಿಯನ್ನ ಹುಟ್ಟು ಹಾಕಿ ಇಲ್ಲಿಗೆ 4 ವರ್ಷಗಳು ತುಂಬುತ್ತಾ ಬರ್ತಾ ಇದೆ. ಈ ಗ್ರಾಮೀಣಾಭಿವೃದ್ಧಿಯಲ್ಲಿ ನಮ್ಮ ಸ್ವಸಹಾಯ ಸಂಘಗಳು 8-10 ಜಿಲ್ಲೆಗಳಲ್ಲಿ ಕಾರ್ಯಗಳನ್ನ ನಿರ್ವಹಿಸ್ತಾ ಇದೆ. ಎಲ್ಲಾ ಜಿಲ್ಲೆಗಳಲ್ಲೂ ನಮ್ಮಲ್ಲಿ ಹೋದ ವರ್ಷ ನಮ್ಮ ಹಳೇಬೀಡಿಯ ಪುಷ್ಪಗಿರಿ ಮಠದಲ್ಲೇನೆ ನಾವು ಒಂದು ಬೊಮ್ಮಾಯಿ ಅವರ ಒಂದು ಗುರುಗಳ ಒಂದು ನೇತೃತ್ವ ಮತ್ತೆ ದಿವ್ಯ ಸಾನ್ನಿಧ್ಯದಲ್ಲಿ ಬೊಮ್ಮಾಯಿ ಅವರ ಒಂದು ಕಾರ್ಯಕ್ರಮ ಆಗಮಿಸಿದ್ರು. ಒಂದು ಜಿಲ್ಲಾ ಮಟ್ಟದ ಒಂದು.
ಪತ್ರಿಕಾಗೋಷ್ಠಿಯಲ್ಲಿ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮಹಿಳಾ ಸಂಘದ ಪದಾಧಿಕಾರಿಗಳಾದ ವಿಜಯಲಕ್ಷ್ಮಿ, ಯಾಸ್ಮಿನ್, ಸಾವಿತ್ರಮ್ಮ ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕಾಫಿ ಚೀಲ ತರಲು ತೋಟಕ್ಕೆ ಹೋಗಿದ್ದ ಒಬ್ಬರ ಮೇಲೆ ಕಾಡಾನೆ ದಾಳಿ. sakleshpura ತಾಲೂಕಿನ ಕಲ್ಗುಂದ ಗ್ರಾಮದಲ್ಲಿ ಘಟನೆ. ಓರ್ವನಿಗೆ ಕಾಲು ಮುರಿತ, ಮತ್ತೊಬ್ಬರ ಸ್ಥಿತಿ ಗಂಭೀರ. ಕ್ಷುಲ್ಲಕ ಕಾರಣಕ್ಕೆ ಕಂಡಕ್ಟರ್ ಮೇಲೆ ಮುಸ್ಲಿಂ ಮಹಿಳೆಯರಿಂದ ಹಲ್ಲೆ, ಮೊಬೈಲ್ ಹೊಡೆದು ಹಾಕಿ ಚಪ್ಪಲಿಯಿಂದ ಹಲ್ಲೆ ಆರೋಪ. ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ನಿನ್ನೆ ರಾತ್ರಿ ಘಟನೆ. ಹಾಸನ ಜಿಲ್ಲೆಯಲ್ಲಿ ಮುಂದುವರೆದ ಕಾಡಾನೆ ದಾಂಧಲೆ. belur ತಾಲೂಕಿನ ಹಂಕಿಹಳ್ಳಿ ಪೇಟೆ ಹಾಗೂ sakleshpura ತಾಲೂಕಿನ ಎಳಕಲು ಗ್ರಾಮಗಳಲ್ಲಿ ಪ್ರತ್ಯೇಕ ದಾಳಿ, ಬೆಳೆಗಾರರು ಹೈರಾಣು. ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ವಿರುದ್ಧ ಮುಂದುವರೆದ ಕಾರ್ಯಕರ್ತರ ಅಸಮಾಧಾನ. ರಾಜಣ್ಣ ಅವರಿಂದ ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಅನ್ಯಾಯ ಆರೋಪ. ಬೇಲೂರಿನಲ್ಲಿ ಎಸ್ಸಿ ಘಟಕದ ಪದಾಧಿಕಾರಿಗಳ ಅಸಮಾಧಾನ. ನೈಜ ಮತ್ತು ತಾಜಾ ಸುದ್ದಿಗಳಿಗಾಗಿ ನೋಡ್ತಾ ಇರಿ Fast News.